ಡೆಂಘಿ ಆರ್ಭಟದ ಮಧ್ಯೆಯೇ ಮತ್ತೊಂದು ಆಘಾತ. ಹಾವೇರಿಯಲ್ಲಿ ವೃದ್ಧನ ಪ್ರಾಣ ಕಸಿದ ಇಲಿ ಜ್ವರ. ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಎಪ್ಪತ್ತೆರಡು ವರ್ಷದ ವ್ಯಕ್ತಿ ಕೊನೆಯುಸಿರು. ಸಿಲಿಕಾನ್ ಸಿಟಿಯಲ್ಲಿ ಡೆಂಘಿ ರಕ್ಕಸ ಆಟ. ಬೆಂಗಳೂರಿನಲ್ಲಿ ಇದುವರೆಗೂ ಮೂರ್ ಸಾವಿರದ ಎಂಟುನೂರ ಹದಿನೈದು ಕೇಸ್ ದೃಢ. ಜಾಗೃತಿ ಕೆಲಸ ಮಾಡ್ತೀವಿ ಎಂದ ಬಿಬಿಎಂಪಿ ಆಯುಕ್ತ. ಡಿಸಿಸಿಇಒಗಳಿಗೆ ಸಿದ್ದರಾಮಯ್ಯ ಸಖತ್ ಕ್ಲಾಸ್. ಜಿಲ್ಲಾಧಿಕಾರಿಗಳು ಎಂದ್ರೆ ಮಹಾರಾಜರಲ್ಲ, ತಕ್ಷಣ ಡೆಂಘಿ ನಿಯಂತ್ರಣಕ್ಕೆ ತನ್ನಿ ಎಂದು ಖಡಕ್ ವಾರ್ನಿಂಗ್. ಉಡುಪಿಯಲ್ಲಿ ಅಬ್ಬರಿಸಿ ಬೊಬ್ಬಿರಿದ ವರುಣ. ಧಾರಾಕಾರ ಮಳೆಯಿಂದಾಗಿ ಮನೆಗೆ ನುಗ್ಗಿದ ಮಳೆ ನೀರು. ಗುಂಡಿಬೈಲ್ ಪ್ರದೇಶ ಸಂಪೂರ್ಣ ಜಲಾವೃತ. ಹಾವೇರಿ ಹೆದ್ದಾರಿಯಲ್ಲಿ ಟಿಟಿ ಅಪಘಾತ ಪ್ರಕರಣ. ಮೃತರ ಮನೆಗೆ ನಟ ಶಿವರಾಜ್ ಕುಮಾರ್ ಭೇಟಿ. ತಲಾ ಒಂದು ಲಕ್ಷ ಹಣ ಧನ ಸಹಾಯ ಮಾಡಿದ ದಂಪತಿ.